ಈ ಬಾರಿ ಮೊದಲನೆಯದಾಗಿ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಬಂದಿರುವಂತಹ ಹೇಮಾವತಿ ಅತ್ಯಂತ ಆಕರ್ಷಣೀಯ ಕೇಂದ್ರ ಬಿಂದು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೇಮಾವತಿ ಈಕೆ ಇದೇ ಮೊದಲ ಬಾರಿಗೆ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾಳೆ. ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂತಹ ಎಲ್ಲ ಆನೆಗಳ ಪೈಕಿ ಈಕೆ ಸಾಕಷ್ಟು ಕ್ಯೂಟ್ ಆಗಿದ್ದಾಳೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ ಇಲ್ಲ. ಭೀಮನಿಗೆ ಇದ್ದಂತಹ ಕ್ರೇಜ್ ಈಕೆಗೂ ಕೂಡ ಸೃಷ್ಟಿಯಾಗಬಹುದು ಮುಂದಿನ ದಿನಗಳಲ್ಲಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಬಂದಿರುವಂತಹ ಆನೆಗಳ ಪೈಕಿ ಈ ಬಾರಿ ಮೊದಲನೆಯದಾಗಿ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಬಂದಿರುವಂತಹ ಹೇಮಾವತಿ ಅತ್ಯಂತ ಆಕರ್ಷಣೀಯ ಕೇಂದ್ರ ಬಿಂದು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೀವು ನನ್ನ ಹಿಂಭಾಗದಲ್ಲಿ ಏನು ನೋಡ್ತಾ ಇದ್ದೀರಾ, ಅವಳೇ ಪುಟಾಣಿ ಆನೆ ಹೇಮಾವತಿ. ಈಕೆ ಇದೇ ಮೊದಲ ಬಾರಿಗೆ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾಳೆ. ಜೊತೆಗೆ ಅತಿ ಕಿರಿಯ ಆನೆ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಇದು ಪಾತ್ರ ಆಗಿರುವಂಥದ್ದು. ಈವರೆಗೂ ಕೂಡ ಈಕೆ ಕಾಡನ್ನ ಬಿಟ್ಟು ನಾಡನ್ನ ನೋಡೇ ಇರಲಿಲ್ಲ. ಇದೀಗ ಮೊದಲ ಬಾರಿಗೆ ದಸರಾಗೆ ಬಂದು ಜೊತೆಗೆ ಕುಮ್ಕಿ ಆನೆಯಾಗಿ ತನ್ನ ಕಾರ್ಯಕ್ಷಮತೆಯನ್ನ ಕೂಡ ತೋರಿಸ್ತಾ ಇರುವಂಥದ್ದು ನೀವು ಗಮನಿಸ್ತಾ ಇದ್ದೀರಾ. ನೋಡ್ಲಿಕ್ಕೂ ಎಷ್ಟು ಮುದ್ದು ಮುದ್ದಾದ ಆನೆ. ನಮ್ಮ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಬಂದಿರುವಂತಹ ಎಲ್ಲ ಆನೆಗಳ ಪೈಕಿ ಈಕೆ ಸಾಕಷ್ಟು ಕ್ಯೂಟ್ ಆಗಿದ್ದಾಳೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ ಇಲ್ಲ. ಯಾಕಂದ್ರೆ ಇದಿನ್ನೂ ಕೂಡ ಚಿಕ್ಕ ಆನೆ ಆಗಿರೋದ್ರಿಂದ ಎಲ್ಲರೂ ಕೂಡ ಇವಳನ್ನ ನೋಡ್ಲಿಕ್ಕೆ ಅಂತಾನೆ ತಾಲೀಮಿನ ವೇಳೆಯಲ್ಲಿ ಕಾದು ನಿಂತಿರ್ತಾರೆ. ಭೀಮನಿಗೆ ಇದ್ದಂತಹ ಕ್ರೇಜ್ ಈಕೆಗೂ ಕೂಡ ಸೃಷ್ಟಿಯಾಗಬಹುದು ಮುಂದಿನ ದಿನಗಳಲ್ಲಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ 14 ಆನೆಗಳ ಪೈಕಿ ಈಕೆ ಅತಿ ಕಿರಿಯ ಆನೆ ಅನ್ನುವಂಥ ಖ್ಯಾತಿಗೂ ಕೂಡ ಪಾತ್ರವಾಗಿರುವಂಥದ್ದು. ಕೇವಲ 11 ವರ್ಷಕ್ಕೆ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗೋದು ಅಂತಂದ್ರೆ ಈಕೆಯ ಅದೃಷ್ಟವೇ ಸರಿ. ನಾಡದೇವಿ ಚಾಮುಂಡೇಶ್ವರಿಯನ್ನ ಹೊತ್ತು ಸಾಗುವಂತ ಅಭಿಮನ್ಯುವಿನ ಪಕ್ಕದಲ್ಲೇ ಈಕೆ ಸಾಗ್ತಾಳೆ ಅಂತಂದ್ರೆ ಈಕೆ ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿ ಇಷ್ಟು ಚಿಕ್ಕ ವಯಸ್ಸಿಗೆ ತಾಯಿಯ ಸೇವೆ ಮಾಡ್ಲಿಕ್ಕೆ ಬಂದಿದ್ದಾಳೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೇ ಮೊದಲ ಬಾರಿಗೆ ದಸರಾದಲ್ಲಿ ಈ ಆನೆ ಭಾಗಿಯಾಗ್ತಾ ಇರುವಂಥದ್ದು. ಸಾಕಷ್ಟು ತಾಲೀಮಿನಲ್ಲೂ ಕೂಡ ಭಾಗಿಯಾಗ್ತಾ ಇದ್ದಾಳೆ. ಹೊಸದಾಗಿ ನಗರ ಪ್ರದೇಶಕ್ಕೆ ಬಂದಿರೋದ್ರಿಂದ ಆರಂಭದಲ್ಲಿ ಸ್ವಲ್ಪ ಬೆಚ್ಚುತ್ತಾ ಇದ್ಲು, ಶಬ್ದಗಳಿರಬಹುದು, ವಾಹನಗಳನ್ನ ನೋಡಿದ್ರೆ. ಈಗ ನಗರ ಪ್ರದೇಶದ ವಾತಾವರಣಕ್ಕೆ ಸಂಪೂರ್ಣವಾಗಿ ಹೊಂದ್ಕೊಂಡಿದ್ದಾಳೆ. ಈ ಚಿಕ್ಕ ವಯಸ್ಸಿನ ಆನೆ ಬೇರೆ ಆನೆಗಳ ರೀತಿ ಅರಣ್ಯ ಇಲಾಖೆ ಕಾರ್ಯಾಚರಣೆಯನ್ನ ಮಾಡಿ ಹಿಡಿದಂಥದ್ದಲ್ಲ. ಬದಲಿಗೆ ಹೇಮಾವತಿ ಇದ್ದಾಳಲ್ಲ, ಈಕೆ 2014ರಲ್ಲಿ ಕೊಡಗು ಜಿಲ್ಲೆಯ ಪ್ರಸಿದ್ಧ ಆನೆ ಶಿಬಿರ ಆಗಿರುವಂತಹ ದುಬಾರಿಯಲ್ಲಿ ಜನಿಸಿದ್ದಂತಹ ಆನೆ. ಇದೀಗ ಶಿಬಿರದಲ್ಲೇ ಹುಟ್ಟಿ ಶಿಬಿರದಲ್ಲೇ ಬೆಳೆದಂತಹ ಆನೆ ಈಗ ನಮ್ಮ ಅರಮನೆಯ ಆವರಣವನ್ನ ತಲುಪಿದೆ. ಜೊತೆಗೆ ತನ್ನ ಜವಾಬ್ದಾರಿಯನ್ನ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದೆ. ಇದಿಷ್ಟು ಕೂಡ ನಮ್ಮ ಪುಟಾಣಿ ಆನೆ ಹೇಮಾವತಿಯ ಮಾಹಿತಿ.